ಎಲ್ಲರಿಗೂ ನಮಸ್ಕಾರ. ಜಾಬ್ ಫಾರ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು RRB NTPCಯ ಜಾಬ್ನ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ಎಲಿಜಿಬಿಲಿಟಿ ಯಾವ ರೀತಿ ಇರ್ತದೆ ಮತ್ತು ಸೆಲೆಕ್ಷನ್ ಮತ್ತು ಸ್ಯಾಲ್ರಿ, ಯಾವ್ಯಾವ ಪೋಸ್ಟನ್ನು ಕರೆದಿದ್ದಾರೆ, ಇದರ ಸಂಪೂರ್ಣ ಮಾಹಿತಿಯನ್ನು ಸ್ಟೆಪ್ ಬೈ ಸ್ಟೆಪ್ ತಿಳಿದುಕೊಳ್ಳೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ. RRB NTPC ಅಂದರೆ ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರಿ ಅಂತ ಕರೀತಾರೆ. ಪದವಿ ಪೂರ್ವ ಮತ್ತು ಪದವಿ ಅಭ್ಯರ್ಥಿಗಳಿಗೆ ಹುದ್ದೆಯನ್ನು ಕರೆದಿದ್ದಾರೆ. ಇದರ ಏಜ್ ಬಂದು ಪದವಿ ಪೂರ್ವದವರೆಗೆ ಕರೆದಂಥ ಹುದ್ದೆಗೆ 18ರಿಂದ 30 ವರ್ಷದೊಳಗೆ ಇರಬೇಕು. ನಂತರ ಪದವಿ ಅಭ್ಯರ್ಥಿಗಳಿಗೆ 18ರಿಂದ 33 ವರ್ಷ ಲಾಸ್ಟ್ ಆಗಿರ್ತದೆ. ಮತ್ತು OBC ಅವರಿಗೆ 3 ವರ್ಷ ಸಡಿಲಿಕೆ ಇದ್ದರೆ ಮತ್ತು SC ST ಅವರಿಗೆ 5 ವರ್ಷ ಏಜ್ ಸಡಿಲಿಕೆ ಉಂಟು. ಇದರಲ್ಲಿ ಅನೇಕ ಹುದ್ದೆಯನ್ನು ಕರೆದಿದ್ದಾರೆ. ಅದರಲ್ಲಿ ಪದವಿ ಪೂರ್ವದಲ್ಲಿ ಬಂದು train clerk, ticket collector, typist, time keeper ಕರೆದಿದ್ದಾರೆ. ಮತ್ತು ಪದವಿ ಅಭ್ಯರ್ಥಿಗಳಿಗೆ station master, goods guard, senior clerk, traffic assistant ಅಂತ ಹುದ್ದೆಯನ್ನು ಕರೆದಿದ್ದಾರೆ. ಇದು ಎಕ್ಸಾಮ್ ಬಂದು ಎರಡು ರೀತಿ ಎಕ್ಸಾಮ್ ಉಂಟು. ಒಂದು CBT 1 exam ಕರೆದಿದ್ದಾರೆ. ಅದರಲ್ಲಿ ಜನರಲ್ ಅವೇರ್ನೆಸ್, GK, maths ಇರ್ತದೆ. ಒಟ್ಟು 100 ಅಂಕದ ಹುದ್ದೆ, ಅಂಕದ ಪರೀಕ್ಷೆ ನಡೀತದೆ. ನೆಗೆಟಿವ್ 3 ತಪ್ಪಾದಲ್ಲಿ ಒಂದು ಅಂಕನ ಕಡಿತಗೊಳಿಸ್ತಾರೆ. CBT 2ನಲ್ಲಿ ಒಟ್ಟು 120 ಅಂಕದ ಪರೀಕ್ಷೆಯನ್ನು ನಡೆಸ್ತಾರೆ. ನಂತರ ಸ್ಯಾಲ್ರಿ ಬಂದು ಇದಕ್ಕೆ ಬೇಸಿಕ್ ಸ್ಯಾಲ್ರಿ 19,000ದಿಂದ 35,000 ತನಕ ಇರ್ತದೆ. ನಂತರ ಪೋಸ್ಟ್ ವೈಸು ಹೆಚ್ಚು ಕಡಿಮೆ ಆಗ್ತದೆ. ಸ್ಟೇಷನ್ ಮಾಸ್ಟ್ರು, ಗೂಡ್ಸ್ ಗಾರ್ಡು, ಇದೇ ರೀತಿ ಬೇರೆ ಬೇರೆ ಪೋಸ್ಟ್ಗಳಿಗೆ ಬೇರೆ ಬೇರೆ ರೀತಿಯ ಸ್ಯಾಲ್ರಿಗಳಿರ್ತದೆ. ಪೋಸ್ಟಿಂಗ್ ಬಂದು ಮಂಗಳೂರು, ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ ವಿಭಾಗಗಳಿದೆ. ಅಲ್ಲಿ ನಿಮ್ಮ ಪೋಸ್ಟಿಂಗ್ ಆಗ್ತದೆ ಕರ್ನಾಟಕದಲ್ಲಿ. ನಂತರ ನೀವು ಈಗಲೇ ಈ ಅಪ್ಲಿಕೇಶನನ್ನು ಹಾಕ್ಕೊಳ್ಳಿ ಅಂತ ಹೇಳ್ತಾ, ಇದೇ ನವೆಂಬರ್ 27 ಕೊನೆಯ ದಿನಾಂಕ ಆಗಿರೋದ್ರಿಂದ ಆದಷ್ಟು ಅಪ್ಲಿಕೇಶನ್ ಬೇಗ ಬೇಗ ಹಾಕ್ಕೊಂಡು ಸ್ಟಡಿ ಕಡೆ ಲಕ್ಷ್ಯ ಕೊಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇದರ ಮಾಹಿತಿ ನಿಮ್ಮ ಸ್ನೇಹಿತರಿಗೆ ಬೇಕಾದಲ್ಲಿ ಅವರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ಮಾಹಿತಿಗಳು ಬೇಕಾದಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.